ಚೆನ್ನಾಗಿದೆ ಸರ್ ಫಿಲಮು. ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿದೆ. ಫಸ್ಟ್ ಹಾಫ್ ಸ್ವಲ್ಪ ಇದು, ಸೆಕೆಂಡ್ ತುಂಬಾ ಚೆನ್ನಾಗಿದೆ.
ಪಿಕ್ಚರ್ ಪಿಕ್ಚರ್ ಏನ್ ಮೆಸೇಜ್ ಇದೆ?
ಇಬ್ರು ಚೆನ್ನಾಗಿ ಮಾಡಿದ್ದಾರೆ. ಅದೇ ಮೆಸೇಜ್ ಅಂದ್ರೆ ಅದೇ ಲವ್ ಬಗ್ಗೆ ಇದೆ. ಪ್ರೀತಿ ಮಾಡಿದವ್ರು ಏನಾಗ್ತಾರೆ ಏನು ಅನ್ನೋದು ಮೆಸೇಜ್ ಬಂದಿದೆ.
ಈಗ ಅಮಾಯಕ ಹೆಣ್ಮಕ್ಳ ರೀತಿ
ಅದೇ ನೋಡಿ, ನಮಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಎಷ್ಟು ಕರ್ಕೊಂಡೋಗಿ ಯಾವ ರೀತಿ ಮಾಡ್ತಾರೆ ಅಂತಾನೆ ಗೊತ್ತಾಗಲ್ಲ.
ಈಗಲೂ ನಡೀತಿದೆ ಆ ಥರ ಹಳ್ಳಿ ಹೆಣ್ಮಕ್ಳು?
ನಡೀತಾ ಇದೆ ಸರ್. ಅದೇ ಆದ್ರೆ ತುಂಬಾ ಚೆನ್ನಾಗಿದೆ, ಇಬ್ರು ಚೆನ್ನಾಗಿ ಮಾಡಿದ್ದಾರೆ.
ಯಾಕೆ ನಿಮ್ಗೆ ಅಳು ಬಂದಂಗಾಯ್ತು?
ಅದೇ ಹೆಣ್ಮಗುಗೆ ಕರ್ಕೊಂಡೋಗಿ ಆ ಥರ ಟಾರ್ಚರ್ ಕೊಡ್ತಾರಲ್ಲ, ಅದರಿಂದ ತುಂಬಾ.
ಚೆನ್ನಾಗಿದೆ ಸರ್ ಸಿನಿಮಾ. ಎಲ್ಲ ಲವ್ ಸ್ಟೋರಿ ಎಲ್ಲ ಚೆನ್ನಾಗಿದೆ ಸರ್. ಸಿನಿಮಾ ಮಾತ್ರ ಚೆನ್ನಾಗಿದೆ. ಯಾರು ಬೇಕಾದ್ರೂ ನೋಡೋದು ಕೂಡ ಚೆನ್ನಾಗಿದೆ ಸರ್. ಹಾಡು ಕೂಡ ಚೆನ್ನಾಗಿದೆ ಸರ್.
ಮೇಡಮ್, ಅದು ಲವ್ ಫೀಲಿಂಗ್ ಫಿಲಮ್ ತುಂಬಾ ತುಂಬಾ ಚೆನ್ನಾಗಿದೆ ಮೇಡಮ್. ಅದು ಸೆಂಟಿಮೆಂಟ್ ಡೈಲಾಗ್ ಮೇಡಮ್. ಅದು ಸೆಂಟಿಮೆಂಟ್ ಲವರ್ಸ್ಗಳು ನೋಡಿದ್ರೆ ಥ್ರಿಲ್ ಆಗ್ಬಿಡ್ಬೇಕು. ಆ ಫಿಲಮ್ ನೋಡಿದ್ರೆ, ಲವರ್ಸ್ಗಳು ನೋಡಿದ್ರೆ ಥ್ರಿಲ್ ಆಗ್ಬಿಡ್ಬೇಕು ಆ ಫಿಲಮ್. ಆ ಫಿಲಮ್ ಹಂಗ್ ಮಾಡವ್ರೆ ಮೇಡಮ್. ಸುಳ್ಳು ಹೇಳ್ಬಾರ್ದು, ಆ ಫಿಲಮ್ ಹಂಗ್ ಮಾಡವ್ರೆ. ತುಂಬಾ ತುಂಬಾ ಸೂಪರ್.
ಸಿನಿಮಾ ಮಾತ್ರ ನಂಬರ್ 1 ಆಗಿದೆ. ಆದ್ರೆ ಸ್ಟೋರಿ ರಿಯಲ್ ಸ್ಟೋರಿ ಸರ್ ಇದು. ರಿಯಲ್ ಸ್ಟೋರಿನಲ್ಲಿ ಏನ್ ಅನ್ಸುತ್ತೆ ಅಂದ್ರೆ ಕೆಲವಕ್ಕೆ ಏನ್ ಈ ತರ ಇದೆ ಆ ತರ ಅಂತಾರಲ್ಲ, ಆ ತರ ಏನ್ ನಡೆದಿದೆ ಅದು ರಿಯಲ್ ಕ್ಯಾರೆಕ್ಟ್ ಆಗಿ ತೋರಿಸಿದ್ದಾರೆ. ಆದ್ರೆ
ಹೊಸ ಕಲಾವಿದರು ತುಂಬಾ ಅಭಿನಯ ಮಾಡಿದ್ದಾರೆ ಸರ್. ಅದ್ರೊಳಗೂ ನಮ್ಮ ಡೈರೆಕ್ಟರ್ ಕುಮಾರ್ ಸರ್ ಅವರು ತುಂಬಾ ಶ್ರಮಪಟ್ಟು ಎಲ್ಲಾರ ಕೈಲೂ ಆಕ್ಟಿಂಗ್ ಮಾಡಿಸಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ಬಡ ಹೆಣ್ಣು ಮಕ್ಕಳಿಗೆ ಗತಿ ಏನಾಗುತ್ತೆ, ಈ ತರ ಅವ್ರಿಗೆ ಸ್ಪಂದಿಸಿಲ್ಲ ಅವರು ಊರ್ ಯಜಮಾನ್ರುಗಳು ಅವ್ರಿಗೆ ಸಹಕಾರ ಕೊಟ್ಟಿರೋ ಎಲ್ಲೆಲ್ಲಿ ಎಳ್ಕೊಂಡೋಗಿ ಏನೇನು ಮಾಡಿ ಈ ತರ ಮಾಡ್ತಾರೆ ಅದನ್ನ ನಮ್ಮ ಕುಮಾರ್ ಸರ್ ಅವರು ತೋರಿಸಿದ್ದಾರೆ. ಕನ್ನಡ ಕಲಾಭಿಮಾನಿಗಳೆಲ್ಲ ಬಂದು ಥಿಯೇಟರ್ ಬಂದು ಪಿಕ್ಚರ್ ನೋಡ್ಬೇಕು ಅನ್ನೋದೇ ನಮ್ಮ ಆಸೆ ಸರ್. ಆಯ್ತಾ? ಅದ್ರೊಳಗೂ ಇದ್ರೊಳಗೆ ಹೀರೋಯಿನ್ ಆಕ್ಟಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಲ್ಟಿಮೇಟ್ ಆಕ್ಟಿಂಗ್. ಈ ಮಗು ಚೆನ್ನಾಗಿ ಮಾಡಿರೋ ನೋಡಿದ್ರೆ ಒಂದು ಉನ್ನತ ಸ್ಥಾನದಲ್ಲಿ ಕಲ್ಪನಾ ಆಕ್ಟಿಂಗ್ ರಿಚ್ ಮಾಡ್ತಾರೆ ಅಂತ ನನ್ನ ಮನಸ್ಸಲ್ಲಿ ಅನ್ಸಿದ್ದೆ. ಹೊಸ ಕಲಾವಿದರು ಅವರು ಲಕ್ಕಪ್ಪ ಅಂತ ಅವ್ರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹುಚ್ಚಿನ ಆಕ್ಟಿಂಗ್ ಮಾತ್ರ ಅದ್ಭುತವಾಗಿ ಮಾಡಿದ್ದಾರೆ ಸರ್. ನಮ್ಗೆ ತುಂಬಾ ಸಂತೋಷ ಆಯ್ತು ಸರ್. ಜೈ ಭುವನೇಶ್ವರಿ, ಜೈ ಕನ್ನಡ.
ಮೀನ್ಸ್ ರಿಯಲ್ ಇನ್ಸಿಡೆಂಟ್ ಬೇಸ್ಡ್ ಮೇಲೆ ಮಾಡಿರೋದು, ಚೆನ್ನಾಗಿದೆ.
ಅಂದ್ರೆ ಅದು ಹಳೆ ಸ್ಟೋರಿ ತರ ಇತ್ತು, ಚೆನ್ನಾಗಿದೆ. ಬಟ್ ಇನ್ನೊಂದ್ ಸ್ವಲ್ಪ ಮಾಡ್ಬೇಕು ಇಂಪ್ರೂವ್. ಸೊ ಪರವಾಗಿಲ್ಲ, 50. ನೈಸ್.
ನಾನು ಭಾಸ್ಕರ್ ಅಂತ. ನಾನು ಈ ಸಿನಿಮಾದಲ್ಲಿ ರಾಮಯ್ಯ ಪಾತ್ರ, ಗೌಡ ಪಾತ್ರ ಮಾಡಿದ್ದೀನಿ. ಗೌಡ್ತಿ ಪಾತ್ರವಾಗಿ ನನ್ನ ಶ್ರೀಮತಿಯಾಗಿ ಪುಷ್ಪಲತಾ ಮೇಡಮ್ ಮಾಡಿದ್ದಾರೆ. ಅವರು ಚೆನ್ನಾಗಿ ಮಾಡಿದ್ದಾರೆ ಪಾತ್ರದಲ್ಲಿ. ಆ ಕ್ಲೈಮ್ಯಾಕ್ಸ್ ಮತ್ತೆ ಎಫೆಕ್ಟ್ ಎಲ್ಲ ಬಹಳ ಚೆನ್ನಾಗಿ ನಮ್ಮ ನಿರ್ದೇಶಕರಾದ ಕುಮಾರ್ ಅವರು ಬಹಳ ಚೆನ್ನಾಗಿ ಚಿತ್ರೀಕರಿಸಿ ನಮ್ಮ ಟೀಮಲ್ಲಿ ಕೆಲಸ ಮಾಡಿದ ಎಲ್ಲ ಕಲಾವಿದರಿಗೂ ನಾನು ಅಭಿನಂದನೆ ಮತ್ತು ಶುಭಾಶಯ ಹೇಳ್ತೀನಿ. ಒಂದು ಫ್ಯಾಮಿಲಿ ಚಿತ್ರ, ನೈಜ ಘಟನೆ ನಡೆದ ಹಾಸನದಲ್ಲಿ 98, 99ರಲ್ಲಿ ಅದನ್ನ ಕಥೆನ ಬರೆದಂತ ಕುಮಾರ್ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. Thank you.
ಚೆನ್ನಾಗಿತ್ತು ಫಿಲಮ್. It was nice. ಮುಂಚೆ ಹೆಣ್ಮಕ್ಳು ಹೆಂಗ್ ನಡ್ಸ್ಕೊತಾ ಇದ್ರು ಅದೆಲ್ಲ ಗೊತ್ತಾಗುತ್ತೆ. ಅಂಡ್ ಆ ಥರ ಕಂಟೆಂಟ್ ಇಟ್ಕೊಂಡು ನೋಡಿದ್ರೆ it was definitely nice. And ಅಷ್ಟೇ.
ಯಾರೆಲ್ಲ ಈ ಸಿನಿಮಾ ನೋಡ್ಬೇಕಂತ?
Means heroine ನೋಡಿದ್ರೆ ಹೆಣ್ಮಕ್ಳು ಹೆಂಗಿದ್ರು ಅಂತ ಗೊತ್ತಾಗುತ್ತೆ ಅಂಡ್ ಅಲ್ಲಿ ಹೆಂಗಿದ್ರು ಅಂತ ಗೊತ್ತಾಗುತ್ತೆ. ಅಂಡ್ ಹೀರೋಯಿನ್ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿತ್ತು. ಅಂಡ್ ವಿಲನ್ ಅಂಡ್ ಹೀರೋದು ಚೆನ್ನಾಗಿತ್ತು. ಹೀರೋ ತುಂಬಾ ಚೆನ್ನಾಗಿತ್ತು.
ಜನರ ಮಧ್ಯೆ ಕುತ್ಕೊಂಡು ನೋಡಿದ್ರೆ ಸಿನಿಮಾ ಒಂಥರ ಖುಷಿ ಅನ್ನಿಸ್ತು. ಏನು ಒರಿಜಿನಾಲಿಟಿ ತೆರೆ ಮೇಲೆ ತರಬೇಕು ಅನ್ನಿಸ್ತು, ತಂದಿದ್ದೀನಿ ಸರ್, ತಗೊಂಡ್ಬಂದಿದ್ದೀನಿ. ಜನ ನನ್ಗೆ ಆಶೀರ್ವಾದ ಮಾಡಿದ್ರೆ ಸರ್, ಇನ್ನೂ ಹೆಚ್ಚು ಇನ್ನೂ ಹೆಚ್ಚು ನನ್ನ ಸಿನಿಮಾಗಳು ಮಾಡ್ಬೋದು ಸರ್. ಜನರು ಆಡಿಯನ್ಸ್ ನಂಗೆ ಬೆಳೆಸಿದ್ರೆ ನಮಗೆ ತುಂಬ ಇದಾಗಿದೆ ಸರ್.
ಸರ್, ಯಾರೆಲ್ಲ ಇನ್ನು ಸಿನಿಮಾ ನೋಡಿಲ್ಲ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇದು ಒಳ್ಳೆ ಕಂಟೆಂಟು, ಒರಿಜಿನಾಲಿಟಿ ಕಂಟೆಂಟು. ಬಂದು ದಯಮಾಡಿ ಸಿನಿಮಾ ನೋಡಿ, ನನ್ನ ಬೆಳೆಸಿ, ನಮ್ಮ ಇಂಡಸ್ಟ್ರಿ, ಕನ್ನಡ ಇಂಡಸ್ಟ್ರಿ ಬೆಳೆಸಿ. ಜೈ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
I really like the movie. ನಂಗೆ ತುಂಬ ಇಷ್ಟ ಆಯಿತು. It's a emotional based movie and it is a based on a true story. So good try director ಸರ್ದು. ಮತ್ತೆ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿತ್ತು. ನೀವು ಸಾಂಗ್ಸ್ ಬಗ್ಗೆ ಕೇಳಿದ್ರಿ, ಸೊ ಸಾಂಗ್ ಬಗ್ಗೆ I can't tell because ultimate ಆಗಿ ನಾನು ಒಂದು ಸಾಂಗ್ ಮಾಡಿದ್ದೆ. So in the movie I can't tell about my performance. ನನ್ನ movie, ನನ್ನ ಪರ್ಫಾರ್ಮೆನ್ಸ್ ಬಗ್ಗೆ ನಾನು ಹೇಳೋಕ್ಕಾಗಲ್ಲ. ಬಟ್ ಟೋಟಲ್ ಆಗಿ ನನ್ನ movie ನೋಡುವಾಗ I felt that the performance of the hero and the heroine is extremely good. Thank you so much.
Film ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ನಮ್ಮ ಕುಮಾರ್ ಸರ್ ಅವರು ಹೊಸ ಕಲಾವಿದ ಹೊಸ ಆದ್ರೂ ನನಗೆ ಈ ಒಳ್ಳೆ ಪಾತ್ರ ಕೊಡ್ತಾರೆ ಅನ್ಸಿರ್ಲಿಲ್ಲ. ನಾನು ಒಂದು ಸಣ್ಣ ಪಟ್ಟ ಒಂದು ಸೀರಿಯಲ್ ಎಲ್ಲ ಆಕ್ಟ್ ಮಾಡಿದ್ದೆ. ಆಡಿಷನ್ ಇತ್ತು, ಬಂದೆ, ಮೀಟ್ ಮಾಡಿದೆ. ಅವ್ರು ಅವಾಗ ಹೇಳಿದ್ರು, ಒಂದು ಒಳ್ಳೆ ಪಾತ್ರ ಇದೆ ನಿಮಗೋಸ್ಕರ, ಸ್ವಲ್ಪ ರೆಡಿಯಾಗಿ ಅಂತ ಹೇಳಿದ್ರು. ನಾನು ಎಲ್ಲ ಸ್ವಲ್ಪ ರೆಡಿ ಮಾಡ್ಕೊಂಡು ಸ್ವಲ್ಪ ಡೈಲಾಗ್ಸ್ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಬಂದಿದ್ದೆ. ನನಗೆ ಈ ಒಳ್ಳೆ ಪಾತ್ರ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ಹೋಟೆಲ್ ಕೊಟ್ಟರು. ಏನೋ ನನ್ನ ಶಕ್ತಿ ಅದನ್ನ ನಿಭಾಯಿಸಿದ್ದೀನಿ ಪಾತ್ರನ. ಮಿಕ್ಕಿದ್ದು ಪ್ರೇಕ್ಷಕರು ನೋಡಿ ನನ್ನ ಪ್ರೋತ್ಸಾಹಿಸಬೇಕು.